ಅವರ ಕಾಲಜ್ಞಾನದ ವಚನದ ಪ್ರಕಾರ ಒಕ್ಕ ರಾತ್ರಿ ಪಗಲು, ಒಂದು ರಾತ್ರಿ ಹಗಲು, ಭೂತಲಂಬಂತಯು ಭೂಮಿಯ ಇದರಲ್ಲಿ ಎಲ್ಲ ಕಡೆ ನೀರು ಲೇಖ ಇಂಕಿ ಪೋಯೇನಯ್ಯ, ನೀರಿಲ್ಲದೆ ಒಣಗೋಗ್ತದೆ. ದೈವಂಬು తెలుచుకొని ಜೀವರಾಶುಲನ್ನಿ, ದೇವರನ್ನ ನೆನೆಸ್ಕೊಳ್ತಾ ಎಲ್ಲ ಜೀವರಾಶಿಗಳು ಗೋಡು ಗೋಡುನ ದುಃಖ ಪೋಯೇರಯ್ಯ, ಅಯ್ಯೋ ಶಿವನೇ ಪಾ ಪಾ ಅಂತ ಆಲಾಪಿಸ್ತಾರೆ ನೀರಿಲ್ಲದೆ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಬಹಳ ಗಂಭೀರವಾಗಿ ಹೇಳಿದ್ದಾರೆ. ಈಗ ದಿನ ಬೆಳಿಗ್ಗೆ ಎದ್ರೆ ನ್ಯೂಸ್ ಚಾನೆಲ್ಗಳು ಆನ್ ಮಾಡಿದ್ರೆ ಸಾಕು, ಯಾವುದೇ ಚಾನಲ್ ನೋಡಿ ನೀವು ಬರ್ತಕ್ಕಂಥ ಮೇನ್ ಪ್ರಮುಖವಾಗಿ ನೋಡ್ತಕ್ಕಂಥ ಎಲ್ಲ ಚಾನೆಲ್ಗಳಲ್ಲೂ ಕೂಡ ನೀರಿನ ಗಂಭೀರ ಸಮಸ್ಯೆಯ ಬಗ್ಗೆ ಚಿಂತನೆಗಳು ನಡೀತಾ ಇದೆ. ಅದು ಬೆಂಗಳೂರಿನ ಜೊತೆಗೆ ಜೊತೆಗೆ ಬೆಂಗಳೂರನ್ನ ಹೈಲೈಟ್ ಮಾಡ್ತಿದ್ದಂಥವ್ರು ಈಗ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ನೀರಿನ ಸಮಸ್ಯೆಯನ್ನ ಈಗ ತೋರಿಸ್ತಕ್ಕಂಥ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ. ಅದು ಈಗ ಮನುಷ್ಯ ಅಡುಗೆ ಮಾಡೋಕ್ಕೆ ಶುರು ಮಾಡಿ ಬೇಯಿಸ್ಕೊಂಡು ತಿನ್ನೋದನ್ನ ಕಲಿತು 20 ಲಕ್ಷ ವರ್ಷಗಳಾಗಿದೆ ಅಂತಕ್ಕಂಥದ್ದು ಒಂದು ಅಂದಾಜು. 20 ಲಕ್ಷ ವರ್ಷಗಳಿಂದ ಮನುಷ್ಯ ಬೇಯಿಸ್ಕೊಂಡು ತಿಂತಾನೆ. ಹಂಗ್ ಲೆಕ್ಕ ತಗೊಂಡ್ರೆ ಅದು ರಾಮಾಯಣ ಮಹಾಭಾರತ ಕಾಲದಿಂದ ಹಿಡಿದು ಅದರಲ್ಲಿ ಭೀಮಪಾಕ ನಳಪಾಕ ಇವೆಲ್ಲ ನಾವು ಕೇಳ್ತೀವಲ್ವಾ, ಅವಾಗಿಂದನೂ ಅದು ಬೇಯಿಸೇ ತಿಂತಾ ಇದ್ವಿ, ಪಿಕ್ಚರ್ಗಳೆಲ್ಲ ನೋಡ್ತಾ ಇದ್ವಿ ನಾವು. ಅಂದ್ರೆ ಬೇಯಿಸ ತಿನ್ನೋದು ಕಲ್ತ್ಕೊಂಡ್ರೆ ಆ ಒಂದು ಯುಗಗಳ ಪರಿವರ್ತನೆ ಬಂದು 20 ಲಕ್ಷ ವರ್ಷಗಳಾಗಿರ್ಬೋದು ಅಂತಕ್ಕಂಥದ್ದು ಕೂಡ ಇಲ್ಲಿ ನಮಗೆ ಲೆಕ್ಕ ಸಿಗುತ್ತೆ. ಅದರ ಆವರ್ತನೆ ಬಂದಿದ್ರೂ ಕೂಡ ಕೋಟಿ ಕೋಟಿ ವರ್ಷಗಳೇನಿಲ್ಲ. ಈ ಯುಗ ಪರಿವರ್ತನೆ ಅಂತಕ್ಕಂಥದ್ದು ಪ್ರತಿ 5,000 ವರ್ಷಗಳಿಗೊಂದೊಂದು ಸರಿ ಆಗ್ತಾ ಇದೆ ಅಂತಕ್ಕಂಥ ಲೆಕ್ಕಾಚಾರ ಕೂಡ ಅದು ಕರೆಕ್ಟು ಅಂತ ನಾವು ಒಪ್ಕೊಳ್ಬೇಕಾಗತ್ತೆ. ಆ 20 ಲಕ್ಷ ವರ್ಷ ಆಗಿರಬಹುದು ಎಂದು ಅಂದಾಜು. ಅವನ ಅಡುಗೆ ಇನ್ನೆಷ್ಟು ದಿನಗಳಲ್ಲಿ ನಿಲ್ಲಬಹುದು ಎಂದು ಅಂದಾಜು ಮಾಡಬೇಕಾದ ಕಾಲ ಸನ್ನಿಹಿತವಾಗಿದೆ. 20 ಲಕ್ಷ ವರ್ಷಗಳಿಂದ ಬೇಯಿಸ್ಕೊಂಡು ತಿಂತಾ ಇರೋನು ಇನ್ನೆಷ್ಟು ವರ್ಷಗಳಿಗಾಗಿ ಬೇಯಿಸೋದನ್ನ ನಿಲ್ಲಿಸ್ತಾನೆ ಅಂತಕ್ಕಂಥದ್ದು. ಕಟ್ಟಿಗೆ ಇಲ್ಲದೆ, ಗ್ಯಾಸ್ ಇಲ್ಲದೆ, ವಿದ್ಯುತ್ ಇಲ್ಲದೆ ಸೂರ್ಯ ಇರೋವರೆಗೂ ಹೇಗಾದರೂ ಅರೆ ಬರಿ ಬೇಯಿಸಿ ತಿನ್ಬೋದು. ಆದರೆ ನೀರಿಲ್ಲದೆ ಬೇಯಿಸುವುದು ಹೇಗೆ? ನೀರಿಲ್ಲದೆ ಬೇಯಿಸುವುದು ಹೇಗೆ? ಬೇಯಿಸುವುದು ಏನನ್ನು? ಬೇಯಿಸಲು ಬೆಳೆಯಬೇಕಲ್ಲ, ಬೆಳೆಯಲು ಮನುಷ್ಯ ಬದುಕಿರಬೇಕಲ್ಲ. ಅಂದಾಜು ಮಾಡಬೇಕಾದ್ದು ಬಹುಶಃ ನೀರಿನ ಬಳಕೆ ಇದೇ ರೀತಿ ಮುಂದುವರೆದರೆ ಇನ್ನು ಎಷ್ಟು ದಿನ ಮನುಷ್ಯ ಬದುಕಿರುತ್ತಾನೆ ಎಂಬುದನ್ನು ನಾವಿವತ್ತು ಕಲಿಬೇಕಾಗಿದೆ. ಯಾಕೆಂದ್ರೆ ನೀರು ಅಂತ ಗಂಭೀರ ಪರಿಸ್ಥಿತಿಗೆ ನೀರಿನ ಚಿತ್ರಣ ಹೋಗ್ತಾ ಇದೆ. ಅದಕ್ಕಾಗಿ ಜನಸಾಮಾನ್ಯರು ನೀರಿನ ಬಗ್ಗೆ ಗಂಭೀರ ಚಿಂತನೆಯನ್ನು ಮಾಡಬೇಕು, ಎಚ್ಚರಿಕೆಯನ್ನು ವಹಿಸಲೇಬೇಕಾಗತ್ತೆ. ನೋಡಿ, ಈಗ ಮೊನ್ನೆ ಆದಂಥ ಸದ್ದು ಮಂಡ್ಯದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಆದಂಥ ಭಯಂಕರ ಸದ್ದು ಜನಕ್ಕೆ ಅರ್ಥವೇ ಆಗಿಲ್ಲ.
ಏನಿದು ಸೌಂಡು ಭೂಮಿಯೊಳಗ, ಏನಿಂಗೆ ಕಿಟಕಿ ಬಾಗಿಲುಗಳೆಲ್ಲ ಕಂಪನ ಆಗೋಯ್ತಲ್ಲ, ಸೌಂಡ್ ಎಲ್ಲಿಂದ ಬಂತು ಅನ್ನೋದೇ ಗೊತ್ತಾಗಿಲ್ಲ ಅವರು. ಭೂಮಿಯಿಂದ ಬರ್ತಾ ಇದೆಯಾ, ಮೇಲಿಂದ ಬರ್ತಾ ಇದೆಯಾ ಗೊತ್ತಿಲ್ಲ. ಬ್ರಹ್ಮೇಂದ್ರ ಸ್ವಾಮಿಗಳು ಮಾರ್ಮಿಕವಾಗಿ ಹೇಳ್ತಾರೆ, ಆಕಾಶమందున ದೇವತಲು ಪಿಲಿಚೇರು, ಆಕಾಶದಲ್ಲಿ ದೇವತೆಗಳು ಕರೀತಾರೆ. ಅಷ್ಟ ದಿಕ್ಪಾಲಕರು ಅದರಿಪಡಿ ಲೇಚೇರು, ಅಷ್ಟ ದಿಕ್ಪಾಲಕರು ಅದರಿ ಎದ್ದೇಳ್ತಾರೆ. ಆಕಾಶವಾಣಿಯು ಅರಹರ అని ಏಡ್ಚು, ಆಕಾಶವಾಣಿ ಅರಹರ ಅಂತ ಕೂಗ್ತದಂತೆ. ಅದಿವಿನ್ನ ಪಾಪುಲು ಅದರಿಪಡಿ ಸಚ್ಚೇರು, ಅದನ್ನು ಕೇಳಿದ ಜನ ಅದರ ಬಿಟ್ಟು ಸಾಯ್ತಾರೆ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಬರೀತಾರೆ. ಅಂತಂದ್ರೆ ಮುಂದೆ ಇನ್ನೆಂತೆಂತಹ ಗಂಭೀರ ಘಟನೆಗಳು ನಡೀತವೆ ಅಂತಕ್ಕಂಥದ್ದಕ್ಕೆ ಇದು ಮುನ್ಸೂಚನೆ. ಅಡವಿ ಜಂತುవులన్నీ, ಕಾಡು ಪ್ರಾಣಿಗಳು, ಅಡವಿ ಜಂತುవులన్నీ అంతరించి పోవు, ಅಡವುಲೇ లేకుండా ಪೊಯ್ಯೇನಯ್ಯ, ಕಾಡುಗಳೇ ಇಲ್ದಂಗಾಗುತ್ತೆ. ಕಾಲವರ್ಷము లేక ಕಠಿಣ ಬಾಧಲ ತೋಡ ರೈತ ಬಿಡ್ಡಲು ಕುಮಲಿ ಸಚ್ಚೇರಯ್ಯ. ಈಗ ಹೇಳ್ತಾ ಇದ್ದಾರೆ, ಈ ಮಾರ್ಚ್ ಏಪ್ರಿಲ್ಗೆ ಏನಾದರೂ ಏನಿಲ್ಲ, ನೀವೇ ನೋಡ್ತಾ ಇರ್ತೀರಾ, ಟಿವಿಗಳು ವಾಚ್ ಮಾಡ್ತಾ ಇರ್ತೀರಾ, ಸಿಕ್ಕ ಸಿಕ್ಕ ಕಡೆ ಕಾಡಿಗೆ ಬೆಂಕಿ ಬೀಳದ ಘಟನೆಗಳನ್ನ ಇನ್ನು ಮೇಲೆ ಓದ್ತೀವಿ. ಇದಾಗದ ಹಾಗೆ ಎಚ್ಚರಿಕೆ ತಗೊಳ್ಳಿ ಅಂತಾನೆ ಇಷ್ಟೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು. ಕಿಡಿಗೇಡಿತನ ಮಾಡಬೇಡಿ. ಮರಕ್ ಮರ ಉಜ್ಜಿ ಕಾಡ್ಗಿಚ್ಚು ಉಂಟಾಗೋದು ಸಹಜ ಅದು ಪ್ರಕ್ರಿಯೆ. ನೀವೇ ಬಲವಂತವಾಗಿ ಬೆಂಕಿ ಇಡೋ ಕೆಲಸ ದಯವಿಟ್ಟು ಮಾಡಬೇಡಿ. ಇದು ಜನಗಳಲ್ಲಿ ಪ್ರಜ್ಞೆಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಸಂಘಟನೆಗಳು, ನಾಗರಿಕರು ಖಂಡಿತ ಮಾಡಲೇಬೇಕಾಗತ್ತೆ. ಅವರ ಕಾಲಜ್ಞಾನದ ವಚನದ ಪ್ರಕಾರ ಒಕ್ಕ ರಾತ್ರಿ ಪಗಲು, ಒಂದು ರಾತ್ರಿ ಹಗಲು, ಭೂತಲಂಬಂತಯು ಭೂಮಿಯ ಇದರಲ್ಲಿ ಎಲ್ಲ ಕಡೆ ನೀರು లేక ಇಂಕಿ ಪೊಯ್ಯೇನಯ್ಯ, ನೀರಿಲ್ಲದೆ ಒಣಗೋಗ್ತದೆ. ದೈವಂಬು తెలుచుకొని ಜೀವರಾಶುಲನ್ನಿ, ದೇವರನ್ನ ನೆನೆಸ್ಕೊಳ್ತಾ ಎಲ್ಲ ಜೀವರಾಶಿಗಳು ಗೋಡು ಗೋಡುನ ದುಃಖ ಪೊಯ್ಯೇರಯ್ಯ, ಅಯ್ಯೋ ಶಿವನೇ ಪಾ ಪಾ ಅಂತ ಆಲಾಪಿಸ್ತಾರೆ ನೀರಿಲ್ಲದೆ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಬಹಳ ಗಂಭೀರವಾಗಿ ಹೇಳಿದ್ದಾರೆ. ಇಲ್ಲಿ ಶರಣರು ಅದನ್ನ ಬಹಳ ಹಿಂದೆ ಎಲ್ಲ ಹೇಳಿದ್ದೀನಿ. ಇದು ಧರಣಿಯೊಳು ಉರಿ ಏಳದ ತನಕ, ಧರಣಿಯೊಳು ಉರಿ ಏಳದ ತನಕ, ಕೆಂಡದ ಮಳೆಯು ಸುರಿಯದ ತನಕ, ಕಿನ್ನರಿ ಬ್ರಹ್ಮಯ್ಯನವರು ಬರೀತಾರೆ. ಲೋಕವು ಹೆಚ್ಚೀತು ಕಿಚ್ಚಾಗಿ ಉರಿದೀತು, ಸೀತಾಳ ಉರಿದೆದ್ದು ಪಾತಾಳಕ್ಕೆ ಇಳಿದಾವು ನೋಡಿರಣ್ಣ. ಈ ಮಾತು ತಪ್ಪಿದರೆ ಬಸವಣ್ಣ ನಾಣೆಯು ಕೇಳಿರಣ್ಣ ಅಂತ ಹೇಳ್ತಾರೆ. ಅಂತಂದ್ರೆ 12ನೇ ಶತಮಾನದಲ್ಲಿ ಈ ಮಾತುಗಳು ಅವರ ಬಾಯಿಂದ ಬರ್ತವೆ ಅಂತಂದ್ರೆ ಅದಿನ್ನೆಷ್ಟು ಕರಾರುವಕ್ಕಾಗಿ ಹೇಳಿರ್ಬೋದು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬಂಡಿ ಹೋರಿ ಬ್ರಹ್ಮಯ್ಯನವರು ಹೇಳ್ತಾರೆ, ಕೆಂಡದ ಮಾರಿ ಕೇಚರದಲ್ಲಿ ನಿಂತು ಕೆಂಡದ ಮಳೆಯ ಸಾಗರದಲ್ಲಿ ಕರಿದು ಕುದಿ ಕುದಿ ಉಕ್ಕಿಸಿ ನೀರೊಳಗಿನ ಪ್ರಾಣಿಗಳನ್ನು ಬಳಸಿ ಬೆಂಡು ಮಾಡಿ ಕಷ್ಟ ಸಾಗರದಲ್ಲಿ ಮುಳುಗಿಸಿ ಸೂರಿ ಮಾಡುವಳು. ಆಕಾಶದಲ್ಲಿರುವ ಗಾಳಿಯ ನೆಬ್ಬಿಸಿ ಬೀಕವ ಮಾಡಿ ಬಿಸಿಲನೆ ಸುರಿಸಿ ಭೂಮಿ ಹುಡಿ ಬಡಿಸಿ ಕೆಂದೋಳಿ ಗವಿಸುವಳು ಅಂತಕ್ಕಂಥ ಮಾತನ್ನ ಇಲ್ಲಿ ಬಹಳ ಮಾರ್ಮಿಕವಾಗಿ ಹೇಳ್ತಾರೆ. ಅಂತ ಎಲ್ಲ ಲಕ್ಷಣಗಳು ಇವತ್ತು ನಮಗೆ ಕಂಡು ಬರ್ತಾ ಇದೆ. ಅದನ್ನ ಜನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆ ಥರದ ಒಂದು ಇದಕ್ಕೆ ದಾರಿ ಮಾಡಿಕೊಡದ ಹಾಗೆ ನಾವು ಎಚ್ಚರಿಕೆಯ ಜೀವನವನ್ನ ನಾವು ಎದುರಿಸಬೇಕಾಗುತ್ತೆ. ಅದಕ್ಕೆ ಪೂರಕವಾದಂತಹ ವೈಜ್ಞಾನಿಕ ಆಧಾರಗಳನ್ನ ಕೂಡ ನಾಗೇಶ್ ಹೆಗಡೆ ಅವರು ಬರ್ಕೊಂಡೇ ಹೋಗಿದ್ದಾರೆ. ಅದು 12/8/2021 ಪ್ರಜಾವಾಣಿ ಪತ್ರಿಕೆಯ ವಿಜ್ಞಾನ ವಿಶೇಷ ಅಂತಕ್ಕಂಥ ಒಂದು ಕಾಲಮಲ್ಲಿ ಅವರೆಷ್ಟು ಗಂಭೀರವಾಗಿ ಹೇಳಿದ್ದಾರೆ ಅಂತಂದ್ರೆ, ಎಲ್ಲರೂ ಒಂದಾದರೆ ಬಿಸಿ ಪ್ರಳಯವನ್ನ ತಡೆಯಬಹುದು, ಇಲ್ಲದಿದ್ದರೆ ಎಲ್ಲರದೂ ಒಂದೇ ಭವಿಷ್ಯ, ಅಪಾಯ ಬಂದಿದೆ ಅಡಗಲು ಸ್ಥಳವೆಲ್ಲಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಮಾಡಿದ್ದಾರೆ. ಅದರ ಒಳಗಿನ ಅರ್ಥವನ್ನ ನಾವು ನಿಜಕ್ಕೂ ಅರ್ಥ ಮಾಡ್ಕೊಂಡು ಹೊರಟು ಬಿಟ್ರೆ ಗಂಭೀರವಾದ ಸಮಸ್ಯೆಗಳ ದಿಕ್ಕಿನಲ್ಲಿ ನಾವಿವತ್ತಾಗಲೇ ಮುನ್ನಡೀತಾ ಇದ್ದೀವಿ. ನೋಡಿ, ಈಗ ಏನೇನಾಗುತ್ತೆ ಅನ್ನೋದಕ್ಕೆ, ಆಕಾಶ ಬದರೀತು ಭೂಕಾಂತೆ ನಡಿಗಾಳು ಕೇಳಿರಣ್ಣ, ಹಗಲು ಕತ್ತಲೆ ಮುಂದೆ ರಾಜ್ಯಕ್ಕೆ ಮುಸುಕೀತು ಕೇಳಿರಣ್ಣ, ಮುಗಿಲು ಗರ್ಜನೆಯಿಂದ ಜಗವೆಲ್ಲ ನಡುಗೀತು. ನೋಡಿ, ಮುಗಿಲು ಗರ್ಜನೆಯಿಂದ ಜಗವೆಲ್ಲ ನಡುಗೀತು ಅಂದ್ರೆ ಮೊನ್ನೆ ಮಂಡ್ಯ ಶ್ರೀರಂಗಪಟ್ಟಣದ ಸದ್ದು ಯಾರಿಗೂ ಅರ್ಥ ಆಗಲ್ಲ ಅನ್ನೋದಕ್ಕಿದೆ ರಾತ್ರಿ. ಹಗಲು ಕೆಂಡದ ಮಳೆ ಪ್ರತಿ ಸೂರ್ಯರು ಮೂಡಿಯಾರು ಕೇಳಿರಣ್ಣ, ದಂಡು ಗುಂಡದ ಸುತ್ತ ಕೆಂಡದ ಮಳೆಗರೆದೀತು ಕೇಳಿರಣ್ಣ, ಮೂಡಲದೊಳು ಮಾರುಗಾವುದ ಹಗಲಾದೀತು ಕೇಳಿರಣ್ಣ, ಮಂಡಲದೊಳು ಮೂರುಗಾವಲ ಹಗಲಾದೀತು ಕೇಳಿರಣ್ಣ ಅಂತಕ್ಕಂಥ ಮಾತನ್ನ ಇಲ್ಲಿ ಅವರು ಹೇಳ್ಕೊಂಡು ಹೋಗ್ತಾರೆ. ನೋಡಿ, ಅದು ಅಗ್ನಿ ಪ್ರಳಯ ಅಂತಕ್ಕಂಥ ಪುಸ್ತಕದಲ್ಲಿ ಅವ್ರು ಹೇಳ್ಕೊಂಡು ಹೋಗ್ತಕ್ಕಂಥ ಪ್ರತಿ ಮಾತುಗಳು ಕೂಡ ಹಾಗೆ ಇದೆ. ಅದರಲ್ಲಿ ವಿಶೇಷವಾಗಿ ಬ್ರಹ್ಮೇಂದ್ರ ಸ್ವಾಮಿಗಳ ಭವಿಷ್ಯತ್ ಕಾಲಜ್ಞಾನಂ ಅಂತಕ್ಕಂಥ ಬರೆದಿರೋದ್ರಲ್ಲಿ ಅವ್ರು ಹೇಳ್ತಾರೆ, ಅಮಾವಾಸ್ಯ నాడు చంద్రుడు ఉదయించేను. ಅಮಾವಾಸ್ಯೆಯ ದಿನ ಚಂದ್ರನ ಉದಯ ಆಗುತ್ತೆ. ಅರ್ಧರಾತ್ರಿ ವೇಳ ಸೂರ್ಯುಡು ಉದಯಿಂಚೇನು. ಅರ್ಧರಾತ್ರಿಯಲ್ಲಿ ಸೂರ್ಯ ಉದಯಿಸ್ತಾನೆ. ಶ್ರೀಶೈಲ ಮಲ್ಲಿಕಾರ್ಜುನುಡು మనుషులతో మాటలాడేను. ಶ್ರೀಶೈಲ ಮಲ್ಲಿಕಾರ್ಜುನ ಮನುಷ್ಯರ ಜೊತೆಲಿ ಮಾತಾಡ್ತಾನೆ. ಪಾರ್ವತಿ ದೇವಿ కంటి కన్నీరు కురుస్తుంది. ಪಾರ್ವತಿ ದೇವಿಯ ಕಣ್ಣಲ್ಲಿ ಕಣ್ಣೀರು ಸುರಿಯುತ್ತೆ. కంది మల్లాయ పల్లెలో నవరత్న మంటపములు వెలసి 12 ఆమడ పట్టణమయ్యేను. 12 ಆಮಡ, ಒಂದು ಆಮಡಕ್ಕೆ 12 ಕಿಲೋಮೀಟರ್, 12 ಆಮಡ ಪಟ್ಟಣ ಆಗತ್ತೆ. ಕೃಷ್ಣಾ ನದಿ ಉಪ್ಪಂಗಿ ವಿಜಯವಾಡ ಕನಕದುರ್ಗಮ್ಮ ಮುಕ್ಕು ಪೋಗುನಂಟೇನು. ಕನಕದುರ್ಗ ದೇವಸ್ಥಾನ ಬೆಟ್ಟದ ಮೇಲೆ ಏನಿದೆ, ಆ ದೇವಸ್ಥಾನದಲ್ಲಿರ್ತಕ್ಕ ಕನಕದುರ್ಗದ ದೇವಿಯ ಮೂಗುತಿ ಹತ್ರಕ್ಕೆ ನೀರು ಬರುತ್ತೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಅದರ ಒಂದು ಅಪಾಯದ ಸೂಚನೆ ಇತ್ತೀಚೆಗೆ ಅಲ್ಲಿಯವರೆಗೂ ಬಂದು ಅದರ ದಾಖಲೆಯನ್ನ ತೋರಿಸಿ ಹೋಗಿದೆ. ಅದನ್ನ ನಾವು ನೆನೆಸ್ಕೊಂಡ್ರೆ ಈಗಾಗಲೇ ಜನಕ್ಕೆ ಅದು ಬಂದ್ಬಿಟ್ಟಿದೆ.
ಓ, ಇದು ಹೇಳಿದ ಹಾಗೆ ನಡೆಯುತ್ತೆ ಅಂತಕ್ಕಂಥ ಒಂದು ವಿಶ್ವಾಸಕ್ಕೆ ಜನ ಬಂದುಬಿಟ್ಟಿದ್ದಾರೆ. ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯ ದಿಕ್ಕಲ್ಲಿ ಇವತ್ತು ಜಗತ್ತು ಮುನ್ನಡೀತಾ ಇದೆ. ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ಮನುಷ್ಯ ತನ್ನನ್ನು ತಾನು ಅರ್ಥಕೊಳ್ತಕ್ಕಂಥದ್ದು. ಇವತ್ತು ನಮ್ಮಲ್ಲಿ, ನನ್ನಲ್ಲಿ ಏನಾದರೂ ಪರಿವರ್ತನೆ ಅನ್ನೋದು ಬಂದಿದ್ರೆ ಅದು ಸ್ವ ಅಧ್ಯಯನ ಪರಿಣಾಮ. ನಮ್ಮ ಸ್ವಪರಿವರ್ತನೆ, ನನ್ನ ಸ್ವಪರಿವರ್ತನೆ ವಿಶ್ವ ಪರಿವರ್ತನೆಗೆ ದಾರಿ ಅಂತಂತ ಅನ್ನೋದು ಕೂಡ ನಾನು ಕಂಡುಕೊಳ್ಳೋಕ್ಕೂ ಅದೇ ಅಧ್ಯಯನ ನನಗೆ ಮಾರ್ಗ ಮಾಡಿಕೊಟ್ಟಂಥದ್ದು. ಅದಕ್ಕೆ ಆ ಧರ್ಮ ಆ ದಿಕ್ಕಲ್ಲಿ ಅಧ್ಯಯನ ಮಾಡ್ರಿ. ಈ ವಿಚಾರವನ್ನ ತಲೆಯಲ್ಲಿ ಗಂಭೀರ ಚಿಂತನೆಯನ್ನ ಮಾಡುವುದರ ಮುಖಾಂತರ ಈ ಅಧ್ಯಯನದ ಒಂದು ತಾತ್ಪರ್ಯವನ್ನ ಅರ್ಥ ಮಾಡಿಕೊಂಡು ನಾವಿಡ್ತಕ್ಕಂಥ ಹೆಜ್ಜೆಯನ್ನ, ಪರಿಶುದ್ಧ ಹೆಜ್ಜೆಯನ್ನ ಇಟ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಿದ್ದೇ ಆದರೆ ನಿಜಕ್ಕೂ ಕೂಡ ಅದು ಒಂದು ಒಳ್ಳೆಯ ಒಂದು ಇದಕ್ಕೆ ನಮ್ಮನ್ನ ಕೊಂಡೊಯ್ಯುತ್ತೆ ಅಂತಕ್ಕಂಥದ್ದೇ ಒಂದಿದು. ಆ ಪರಿಶುದ್ಧ ಜೀವನ ಅಂತಿದೆಯಲ್ಲ, ಆ ಪರಿಶುದ್ಧ ಜೀವನವನ್ನ ನಾವು ನಡೆಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು. ಅಡೆತಡೆಗಳು ಭಂಗ ಮಾಡ್ತಕ್ಕಂಥವು ಬಹಳಷ್ಟು ಬರ್ತವೆ, ವಿಚಲಿತರಾಗಬಾರದು. ವಿಚಲಿತರಾಗದೆ ಆಗಿದ ತಪ್ಪನ್ನ ಸರಿಪಡಿಸ್ಕೊಂಡು ನಾವು ದೃಢವಾದ ಹೆಜ್ಜೆಗಳನ್ನ ಇಟ್ಕೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಎಲ್ಲರೂ ಮಾಡಿದ್ದೇ ಆದರೆ ಖಂಡಿತ ಒಂದು ನಾವು ಮುಕ್ತಿಯನ್ನ ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಹೇಳ್ತಾರೆ, ಸೂಕ್ಷ್ಮಮುಲೋ ಉಂದಿರ ಮೋಕ್ಷಮು ಅಂತ ಹೇಳ್ತಾರೆ ತೆಲುಗಲ್ಲಿ. ಸೂಕ್ಷ್ಮಮುಲೋ ಉಂದಿರ ಮೋಕ್ಷಮು, ಸೂಕ್ಷ್ಮದಲ್ಲಿದೆ ಮೋಕ್ಷ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಹಿರಿಯರು, ಅನುಭವಿಗಳು. ಅದರಲ್ಲೂ ವಿಶೇಷವಾಗಿ ನಮ್ಮ ಕೈವಾರದ ನಾರಾಯಣಪ್ಪ ತಾತ ಅವರು, ತಾತಯ್ಯನವರು ಅಂತ ಹೆಸರು ಪಡೆದಿರ್ತಕ್ಕಂಥ ಕೈವಾರದ ತಾತಯ್ಯನವರು ಬಹಳಷ್ಟು ಮಾರ್ಮಿಕವಾಗಿ ಹೇಳ್ತಾರೆ, ಸಚ್ಚಿ ಪುಟ್ಟರಾದುರ, ಸಚ್ಚಿ ಪುಟ್ಟರಾದುರ, ಸತ್ತು ಮತ್ತೆ ಹುಟ್ಟಬೇಡ. నువ్వొచ్చే ದೋವ ಮುಯ್ಯರ, ನೀನು ಬರುವ ಬಾಗಿಲನ್ನ ಮುಚ್ಚು, ಅಂದ್ರೆ ಮತ್ತೆ ತಾಯಿಯ ಯೋನಿಯಲ್ಲಿ ಹುಟ್ಟಿ ಬರಬೇಡ. నువ్వొచ్చే ದೋವ ಮುಯ್ಯರ, ನಿನ್ನು ನೀವೇ తెలిಯರ, ನಿನ್ನನ್ನ ನೀನೇ ತಿಳ್ಕೋ. ನೀಲೋ ಉನ್ನದಿ ದೇವರ, ನಿನ್ನಲ್ಲೇ ದೇವರಿದ್ದಾನೆ, ಅದನ್ನು ತಿಳ್ಕೋ ಅಂತಕ್ಕಂಥ ಮಾತನ್ನ ಎಷ್ಟು ಅರ್ಥಗರ್ಭಿತವಾಗಿ ಅವ್ರು ಹೇಳಿದ್ದಾರೆ ಅಂತಂದ್ರೆ, ಇವತ್ತು ಕಬೀರ ದಾಸರಿರ್ಬೋದು, ಈಶ್ವರೀಯ ಬ್ರಹ್ಮಕುಮಾರಿ ಸಂಸ್ಥೆಯವರು ಇರ್ಬೋದು, ಅವ್ರು ಹೇಳ್ತಕ್ಕಂಥದ್ದೆಲ್ಲ ಇದೆ. ಅದು ಏನು? ಆತ್ಮ, ಪರಮಾತ್ಮ ಇವೆಲ್ಲ ಏನು ಹೇಳ್ಕೊಂಡು ಹೋಗ್ತಾರೆ. ಇವತ್ತು ಮನುಷ್ಯನ ದೇಹ ಜಡ, ಅದರಲ್ಲಿ ಇರ್ತಕ್ಕಂಥ ಚೈತನ್ಯ ಶಕ್ತಿ ಇದೆಯಲ್ಲ, ಅದೇ ಆತ್ಮ.
ಆ ಆತ್ಮವನ್ನ ನಾವು ಹೇಗೆ ಪರಮಾತ್ಮನ ಕಡೆಗೆ ತಗೊಂಡೋಗ್ಬೇಕು, ಪರಂಧಾಮದಲ್ಲಿ ತಗೊಂಡೋಗಿ ಹೇಗೆ ನಿಲ್ಲಿಸ್ಕೋಬೇಕು, ಮತ್ತೆ ಯೋನಿಯಗಳಲ್ಲಿ ಹುಟ್ಟದ ಹಾಗೆ ನನ್ನ ಪರಂಧಾಮದಲ್ಲಿ ನಾವು ನೆಲೆಸ್ಕೊಳ್ತಕ್ಕಂಥ ಕೆಲಸವನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದರ ಮಾರ್ಗದರ್ಶನಗಳು ನಮಗೆ ಸತ್ಸಂಗಗಳ ಮುಖಾಂತರ ಹೇಗೆ ಸಿಗುತ್ತಾ ಇದೆಯೋ ಆ ದಿಕ್ಕಲ್ಲಿ ಹೆಜ್ಜೆ ಇಟ್ಕೊಂಡು ಹೋಗಿ ಆ ಒಂದು ದಾರಿಯನ್ನ, ಆ ಒಂದು ಕೇಂದ್ರವನ್ನು ತಲುಪತಕ್ಕಂಥ ಕೆಲಸವನ್ನ ಎಲ್ಲರೂ ಪ್ರಾಮಾಣಿಕತೆಯಿಂದ ಮಾಡಿದ್ದೇ ಆದರೆ ಮುಂದಿನ ಈ ಒಂದು ಇದರಲ್ಲಿ ಅಂದ್ರೆ ಈಗೇನು ಸಂಗಮ ಯುಗ ಅಂತ ಇದೆ ಕರಿತಿದೀವೋ ಆ ಸಂಗಮ ಯುಗ ಕಳೆದು ಸತ್ಯಯುಗ ಬರೋಷ್ಟೊತ್ತಿಗೆ ಸತ್ಯಯುಗದಲ್ಲಿ ಬಾಳಿ ಬದುಕತಕ್ಕಂಥ ಅವಕಾಶ ಏನ್ ಕೆಲವರಿಗೆ ಇದೆಯೋ ಆ ಕೆಲವರಲ್ಲಿ ನಾವು ಇರೋಣ ಅಂತಕ್ಕಂಥ ಆಶಾ ಭಾವನೆಯಿಂದ ಬದುಕತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ನಾನು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ನಮಸ್ಕರಿಸ್ತಾ ಕಾರ್ಯಕ್ರಮಕ್ಕೆ ನಾನು ವಿದಾಯವನ್ನು ಹೇಳ್ತಾ ಇದ್ದೀನಿ. ನಮಸ್ತೆ, ನಮಸ್ತೆ.